ನಾವು ಅಘೋರಿಗಳು ಮೊದಲನೇ ಸಾಧನೆ ಮಾಡಿದಾಗ ಎಲ್ಲ ಆಹಾರ ಫಸ್ಟು ವರ್ಜ್ಯ ಇರುತ್ತೆ. ಸಾಧನೆಗಳಲ್ಲಿ ನಮ್ಮದು ಮಂಡಲಾರಾಧನೆಗಳು ಬರುತ್ತೆ. ಮಂಡಲಾರಾಧನೆ ಬಂದಾಗ ನನಗೆ ಪ್ರಪ್ರಥಮವಾಗಿ ನಾವು ಕೂತಾಗ ಒಂದು ತಿಂಗಳು ನೀರೇ ಕುಡಿಯೋಕೆ ಕೊಟ್ಟಿರಲಿಲ್ಲ, ಒಂದು ತಿಂಗಳು ಊಟ ಕೊಟ್ಟಿರಲಿಲ್ಲ. ಆ ರೀತಿ ಸಾಧನೆ ಎಲ್ಲ ಮಾಡ್ಕೊಂಡು ಬಂದಾದಮೇಲೆ ಕೊನೆಯ ಸಾಧನೆ ಸ್ಮಶಾನ ಸಾಧನೆ ಇರುತ್ತೆ ನಮ್ಮದು. ಸ್ಮಶಾನ ಸಾಧನೆಗೆ ಬಂದಾಗ ಮಾಂಸ ಭಕ್ಷ್ಯ, ನರಮಾಂಸ ಭಕ್ಷ್ಯ ಮಾಡಬೇಕು ಅನ್ನೋದು ಒಂದು ಸಾಧನೆ ಇರುತ್ತೆ ನಮಗೆ. ಆ ಸಾಧನೆನ ನಾವು ಮಾಡ್ತೀವಿ. ಅದಾದ ನಂತರ ನಮ್ಮ ಅನುಷ್ಠಾನದ ಪ್ರಕಾರ ಆಹಾರ ಪದ್ಧತಿಗಳಿರುತ್ತೆ. ಆ ರೀತಿ ಆಹಾರ ಪದ್ಧತಿ ದಿನಾ ತಿಂತೀವಿ, ದಿನಾ ಸ್ಮಶಾನಕ್ಕೆ ಹೋಗ್ತೀವಿ ಅಲ್ಲ. ಜನಗಳಲ್ಲಿ ತಪ್ಪು ಕಲ್ಪನೆ, ಅಘೋರಿಗಳು ಅಂದರೆ ಮಾಟ ಮಂತ್ರ ಮಾಡ್ತಾರೆ, ಯಾರಾದರೂ ನೋಡಿದ್ರೆ ನಮ್ಮನ್ನು ಭಯ ಪಡ್ತಾರೆ, ಇವರು ಮಾಟ ಮಂತ್ರ ಮಾಡೋರು ಅಂದರೆ. ಮಾಟ ಮಂತ್ರ ಮಾಡೋರ್ಗೂ ನಮಗೂ ಭಿನ್ನ ಇರುತ್ತೆ. ನಾವು ಶಿವನ ಅನುಯಾಯಿಗಳು. ಯಾವ ರೀತಿ ಶಿವ ನಮಗೆ ಸ್ಮಶಾನದಲ್ಲಾಗಿ ರುದ್ರಭೂಮಿ ಅಂತ ಕರಿತೀವಿ, ರುದ್ರಭೂಮಿನಲ್ಲೂ ಶಿವ ಇರ್ತಾನೆ. ಮೇಲ್ಗಡೆ ನಾವು ಈಗ ಹೊರಗಡೆ ಪ್ರಪಂಚಕ್ಕೆ ಬಂದ್ರೂ, ಜನಗಳ ಮಧ್ಯೆ ಬಂದರು, ಒಂದು ಊರಿಗೆ ಬಂದ್ರೂ ಶಿವ ಇರ್ತಾನೆ. ನಾವು ಶಿವನ ಅನುಯಾಯಿಗಳಾಗಿರೋದ್ರಿಂದ ಶಿವ ಯಾವ ರೀತಿ ವಾಸ ಮಾಡ್ತಾ ಇರ್ತಾನೆ ಆ ರೀತಿ ನಾವು ವಾಸ ಮಾಡ್ತಾ ಇರ್ತೀವಿ. ನಮ್ಮಲ್ಲಿ ಏನು ಅಂದರೆ ಒಂದು ಮುಖ್ಯವಾಗಿ ಅವನ ಆರಾಧನೆಯಲ್ಲಿ ಇರೋದು ಮತ್ತು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸೋದು ಅಷ್ಟೇ ವಿನಃ ಕೆಟ್ಟದ್ದು ಮಾಡುವಂಥದ್ದು, ಜನಗಳಿಗೆ ಅಘೋರಿಸಮ್ ಬಗ್ಗೆ ತಪ್ಪು ತಿಳ್ಕೊಳ್ಳೋವಂಥದ್ದು ಇದೆಲ್ಲ ಇರಬಾರ್ದು. ಘೋರ ಇಲ್ಲದೆ ಇರೋನು ಅಘೋರ ಅಂತ. ಈಗ ಘೋರವಾಗಿ ಆದರೆ ಇನ್ನೊಂದು ಅರ್ಥ ಕೋರಿ ಇಲ್ಲದೆ ಇರೋನು ಅಘೋರಿ. ಇನ್ನೊಂದು ನಾನು ಮೃತ್ಯುಂಜಯನೂ ಆಗಿದ್ದೀನಿ, ಸಾವನ್ನು ಗೆಲ್ಲುವುದು ಹೀಗೆ ಅಂತ. ಆ ಸಾವನ್ನು ಗೆದ್ದು ಬಂದಿರೋದು ನಾನು. ಶಿವ ಸಮಾಧಿಯಿಂದ ಬಂದು ಸಾವನ್ನು ಗೆದ್ದು ಈ ಒಂದು ಅಘೋರಿಯ ಇದರಲ್ಲಿ ಆ ಶಿವನ ಕಾಲಭೈರವನ ಮತ್ತು ತಾಯಿ ಚಾಮುಂಡೇಶ್ವರಿ ನಾಗದೇವತೆ ಆರಾಧನೆ ಮಾಡಿಕೊಂಡು ನಾನು ಅನುಷ್ಠಾನ ಮಾಡ್ಕೊಂಡು ಬಂದಿರೋದು. ನಮ್ಮದು ಆಹಾರ ಪದ್ಧತಿ ಅನುಷ್ಠಾನಕ್ಕೆ ತಕ್ಕಾಗಿರುತ್ತೆ. ಅದರಲ್ಲಿ ಸಾತ್ವಿಕವಾಗಿ.